ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸಿ ಮತಬೇಟೆ ನಡೆಸಿದ್ದು ಇಂದಿಗೆ ಕೊನೆಯಾಯಿತು. ಯಾಕೆಂದ್ರೆ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಮತದಾನ ದಿನ. ಇದೀಗ ಗೆಲುವು ಸೋಲಿನ ಲೆಕ್ಕಾಚಾರ ಮಾಡೋರು ಮಾತ್ರ ಮತದಾರರು. ಅಂತಹ ಮತದಾರರು, ಸ್ವಾಮಿ ವಿಪರೀತ ಬಿಸಿಲಿದೆ, ನನಗೆ ಕಂಪನಿಯಲ್ಲಿ ಕೆಲಸ ಇತ್ತು, ವೋಟ್ ಹಾಕ್ಲಿಕ್ಕೆ ಹೋಗ್ತಿಲ್ಲ, ನನಗೆ ಯಾವ ಪಕ್ಷದವರು ಖರ್ಚಿಗೆ ಅಂತ ಹಣ ಕೊಡ್ಲಿಲ್ಲ ಅಂತ ಮತದಾನದಿಂದ ದೂರ ಉಳಿಯೋದನ್ನ ಸಾಮಾನ್ಯವಾಗಿ ಕಂಡು ಕೇಳಿದ್ದೇವೆ. ಆದ್ರೆ ಇಲ್ಲೊಂದು ನವದಂಪತಿ ಹಿಂದೆ ಹಸೆಮಣೆ ಹೇರಿ ನಂತರ ಮತದಾನ ಮಾಡಲು ವಧುವರರ ಉಡುಪಿನಲ್ಲೇ ಮತಗಟ್ಟೆಗೆ ಬಂದ ದೃಶ್ಯ ನೋಡುಗರಲ್ಲಿ ಕೌತುಕವೆನಿಸಿತು. ಹೌದು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವಂತಹ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಟಿಎನ್ ಬೆಟ್ಟದ ನವದಂಪತಿ ಲಕ್ಷ್ಮೀಪತಿ ಪಿಎಚ್ ಮತ್ತು ನವ್ಯಶ್ರೀ ಇಂದು ಹಸೆಮಣೆ ತುಳಿದು ನವ ಸಂಸಾರಕ್ಕೆ ಕಾಲಿಟ್ಟರು. ಮತದಾನವು ಹಿಂದೆ ಇರೋದ್ರಿಂದ ಇದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಯಾರೂ ಕೂಡ ಮತದಾನದಿಂದ ದೂರ ಉಳಿಯದಿರಿ, ಎಲ್ಲರೂ ಮತಗಟ್ಟೆಗೆ ಬಂದು ಮತದಾನ ಮಾಡಿ ಎಂದು ಮತದಾನ ಮಾಡೋ ಮೂಲಕ ಉತ್ತಮ ಸಂದೇಶವನ್ನ ರವಾನಿಸಿದ್ರು.
ನವ್ಯಶ್ರೀ ಜೊತೆ ವಿವಾಹ ಹಬ್ಬವನ್ನು ಆಚರಿಸಿಕೊಂಡು ಇಂದು ಮತ ಹಬ್ಬವನ್ನು ಆಚರಿಸಿದ್ದೇನೆ. ನನ್ನ ಮತ ನನ್ನ ಹಕ್ಕು.
ಪ್ರಜಾಪ್ರಭುತ್ವದ ಭದ್ರ ಬುನಾದಿ ಈ ಮತದಾನ. ಅಂತಹ ಮತದಾನದ ಮೌಲ್ಯ ಅರಿತ ಈ ನವದಂಪತಿಗಳ ಕಾರ್ಯಕಂಡ ನೆಟ್ಟಿಗರು, ಚುನಾವಣಾ ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೀವನದ ಮುಖ್ಯ ಘಟ್ಟ ತಲುಪಿದ ನವದಂಪತಿಗಳಾದ ಲಕ್ಷ್ಮೀಪತಿ ನವ್ಯಶ್ರೀ ಬದುಕಲ್ಲಿ ಭಗವಂತ ಒಳಿತು ಮಾಡಲಿ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕುವ ಶಕ್ತಿ, ತಾಳ್ಮೆ ಕರುಣಿಸಲಿ ಎಂದು ಹಾರೈಸೋಣ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.